ನಾನು ಹನುಮಂತರಾಯ್ ಅಂತೇಳಿ ಚೆಲ್ವಾದಿ ಮಹಾಸಭಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಈ ನೆಲಮಂಗ್ಲ ಕ್ಷೇತ್ರದ ಈ ಎರಡು ಸಾವಿರದ ಇಪ್ಪತ್ತ್ಮೂರರ ಸ್ಪರ್ಧೆ ಚ ಎಮ್ ಎಲ್ ಎ ಸ್ಪರ್ಧಿ ನಂತರ ನಾನು ಟೆಕ್ಸ್ಪೋರ್ಟ್ ಇಂಡಸ್ಟ್ರೀಸ್ ಅಂತೇಳಿ ಒಂದು ಸಂಸ್ಥೆ ಇದೆ ಅದು ಕಾನೂನು ಸಲಹೆಗಾರ ಆಗಿ ಕೆಲಸ ಮಾಡ್ತಾಯಿದ್ದೀನಿ ಈ ನ್ಯಾಷನಲ್ ಹೈವೇ ಲ್ಯಾಂಡ್ ಅಕ್ವಜಿಷನ್ ಬಗ್ಗೆ ನಮ್ಮ ಸಂಸ್ಥೆಯಿಂದ ಈ ತಿಂಡಹಳ್ಳಿ ಸರ್ವೆ ನಂಬರ್ ಮೂವತ್ತೆರಡು ಬಾರ್ ಒಂದು ಮತ್ತು ಮೂವತ್ತೆರಡು ಬಾರ್ ಇಪ್ಪತ್ತ್ಮೂರರಲ್ಲಿ ನ್ಯಾಷನಲ್ ಲೆವೆಲ್ಗೆ ಎರಡು ನೋಟಿಫಿಕೇಷನ್ ಆಗಿ ಎಸ್ ಭೂ ಸ್ವಾಧೀನ ಆಗಿದೆ ಈ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನ್ ತಿಂಗಳಲ್ಲಿ ನಾವು ಸಬ್ಮಿಟ್ ಮಾಡಿದ್ವಿ ಸಬ್ಮಿಟ್ ಮಾಡಿದಂಥ ಆ ಸಮಯದಲ್ಲಿದ್ದಂಥ ಎಸ್ ಎಲ್ ಎ ಒ ಅವರು ಎಲ್ಲ ಸಂಪೂರ್ಣ ಪ್ರಕ್ರಿಯೆಗಳನ್ನು ಮುಗಿಸಿ ಅದನ್ನು ಅಪ್ಲೋಡ್ ಮಾಡಿದ್ದಾರೆ ರಾಷ್ಟ್ರೀಯ ಇದಕ್ಕೆ ಎನ್ ಎಚ್ ಐ ಅಮೌಂಟ್ ರಿಲೀಸ್ ಮಾಡೋಕ್ಕೆ ಆ ಸಮಯದಲ್ಲಿ ನಮ್ಮ ಕಂಪ್ನಿ ಓನರು ಭೂ ಮಾಲೀಕರು ಬಂದು ಇಲ್ಲೇ ಎಲ್ಲನೂ ಸರ್ಟಿಫೈಡ್ ಮಾಡಿ ಏನೇನು ಕಾ ಇದಕ್ಕೆ ಬೇಕು ದಾಖಲೆಗೆ ಬೇಕು ಪಡೆದಿದ್ದಾರೆ ನಂತರ ಇವರು ಎರಡು ತಿಂಗಳಾದಮೇಲೆ ಯಾರೊಬ್ಬರು ಬಂದರು ಇಬ್ಬರು ಬಂದರು ಇಬ್ಬರಲ್ಲೇ ಒಬ್ಬರು ಕೋರ್ಟಿಂದ ಬಂದರು ಈಗಿರ್ತಕ್ಕಂಥ ಪ್ರ ಈಗಿರ್ತಕ್ಕಂಥ ಎಸ್ ಎಲ್ ಎ ಅವರು ಸುಮಾರು ನಮಗೆ ಬಂದು ಕೇಳಿದಂಥ ಸಮಯದಲ್ಲಿ ಆ ಸ ದಾಖಲೆಗಳೆಲ್ಲ ಸರಿ ಇಲ್ಲ ಬೇರೆ ಎಲ್ಲ ದಾಖಲೆಗಳು ಕೊಡಿ ಅಂತೇಳಿ ಸುಮಾರು ನೋಟಿಗೆ ಎಲ್ಲ ಕೊಟ್ಟು ಇದನ್ನು ಮಾಡೋರು ಅದಕ್ಕೆಲ್ಲ ಸಂಪೂರ್ಣವಾದಂಥ ದಾಖಲೆಗಳನ್ನು ಕೊಡಿಸಿದ್ದೀವಿ ಕಂದಾಯ ಇಲಾಖೆ ಮತ್ತು ಸರ್ವೆ ಇಲಾಖೆಯಿಂದಲೂ ಕೂಡ ಅವ್ರು ದಾಖಲಾತಿಗಳು ಪಡೆದಿದ್ದಾರೆ ನಮ್ಮದೆಲ್ಲ ಹಕ್ಕುದಾರಿಕೆ ಎಲ್ಲ ಕೊಟ್ಟಿದ್ದೀವಿ ಅಂಥ ಸಮಯದಲ್ಲಿ ಮೂವತ್ತೆರಡು ಬಾರ್ ಇಪ್ಪತ್ತ್ಮೂರರಲ್ಲಿ ಹಿಂದೆ ನಾವೇನು ಕ್ರೈಕ್ ತೊಗೊಂಡಿದ್ದೀವಿ ಅವರಿಂದ ಸೈನ್ ಆಗಿಬಿಡಿ ಅಂತೇಳಿ ಇದನ್ನ ಮಾಡಿಕೊಂಡು ನೋಟಿಸ್ ಕೊಟ್ಟರು ಅವರು ಈಗ ಇದ್ರ ಸಿಕ್ಕಲ್ಲಿದ್ದಾರೆ ಮತ್ತು ಈಗ ಅವ್ರನ್ನ ಇದನ್ನ ಮಾಡಿಕೊಂಡು ನಮಗೆ ಒತ್ತಡ ಮಾಡಿ ಇಲ್ಲಾಂದ್ರೆ ಭೂಮಿ ಇದಕ್ಕೆ ಕೋರ್ಟಲ್ಲಿ ಇಡ್ತೀವಿ ಅಂತ ಹೇಳಿದ್ರು ಆಯ್ತು ಇಡಿ ಅಂತ ಹೇಳಿದೀವಿ ಮೂವತ್ತೆರಡು ಬಾರ್ ಒಂದರಲ್ಲಿ ನಮ್ಮ ಸಂಸ್ಥೆಗೆ ಸಂಬಂಧಪಟ್ಟಿತ ಅಮೌಂಟ್ ಇದುವರೆಗೂ ರಿಲೀಸ್ ಮಾಡಿಲ್ಲ ಆಮೇಲೆ ಏನು ಮಾಡಿದ್ರು ನಮಗೆ ಒಂದು ಆಥರೇಷನ್ ತಂದುಬಿಡಿ ನೀವೇನೇ ನೀವು ಹಾಕ್ಸ್ಕೊಡ್ತೀನಿ ಅಂತಂದರು ನಾವು ಇವತ್ತು ಆಥರೈಸೇಷನ್ ತಗೊಂಬಂದು ಇದು ಮಾಡೋ ಸತಿಗೆ ಸೈನ್ ಹಾಕ್ಸ್ಕೊಳ್ಳಿ ಮೇಡಮ್ ನಾವು ತಿರ್ಗಕ್ಕಾಗಲ್ಲ ಅನ್ನೋದಕ್ಕೆ ನೀವು ಈಗಲೇ ಇದು ಮಾಡಬೇಡಿ ಹಾಗೆ ಅಂತೇಳಿ ಎರಡು ಸಾವಿರದ ಹದಿನೇಳರಿಂದ ಇಲ್ಲಿವರೆಗೂ ಭೂಪರಿಹಾರ ನ್ಯಾಯದಲ್ಲಿ ಡೆಪಾಸಿಟ್ ಮಾಡಿದರೆ ಈಗ ತರಾತುರಿನಲ್ಲಿ ನಾವೆಲ್ಲ ಸರ್ಕಾರಕ್ಕೆ ಇವರು ಐ ಆರ್ ಆಫೀಸರ್ಗೆಲ್ಲ ನಾವು ಇದನ್ನು ಮಾಡಿ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೊಂಡೆ ಅಂತ ಎಲ್ಲನೂ ನೋಟಿಸ್ ಕೊಟ್ಟಿದ್ದೀವಿ ಇವ್ರಿಗೆ ಆದರೂ ಕೂಪರಿಯಾರು ನಮ್ಮ ಅಕೌಂಟಿಗೆ ಇಲ್ಲ ಬೆಳಗ್ಗೆ ಬಂದಂಥ ಸಮಯದಲ್ಲಿ ನಾವು ಕೇಳೋದ್ಗೆ ನೀವು ಈ ಥರ ಎಲ್ಲ ಮಾಡಿದ್ರೆ ಒನ್ ಒನ್ ಟು ಕರಿತೀನಿ ಅಂತ ಕೇಳ್ತಾರೆ ನಾನೊಬ್ಬ ತಹಶೀಲ್ದಾರಾಗಿ ಮೂವತ್ತೈದು ವರ್ಷ ಸರ್ಕಾರಿ ಸೇವೆಗೆ ಈ ಎಕ್ಸ್ಟ್ರೋ ಎರಡು ವರ್ಷ ನಾನು ಸರ್ಕಾರ ಸೇವೆ ತಗೊಂಡು ನಮ್ಮಂಥ ಸೀನಿಯರ್ ಸಿಟಿಜನ್ಗೆ ಒನ್ ಒನ್ ಟು ಕರ್ಸೋ ಅಂತ ಇದೇನಿದೆ ಇವ್ರಿಗೆ ನಮ್ಮ ಹಕ್ಕು ಈಗ ನಾವು ಭೂ ಮಾಲೀಕರು ಏನು ಮಾಡಿದ್ದೀವಿ ಇದು ಸಾರ್ವಜನಿಕ ಉದ್ದೇಶಕ್ಕೆ ಭೂ ಸ್ವಾಧೀನ ಆಗಿದೆ ನಾವು ಯಾವತ್ತೂ ತಡೆ ಮಾಡಿಲ್ಲ ಆದರೂ ಕೂಡ ನಮ್ಮ ಜಮೀನಲ್ಲಿ ಭೂಪರಿಹಾರ ಪಡಿದನೇ ನಾವು ಬಿಟ್ಕೊಟ್ಟಿದ್ದೀವಿ ಅಂತ ಇದರಲ್ಲಿ ನೀವು ಸಕಾಲದಲ್ಲಿ ನಮಗೆ ಭೂಪರಿಹಾರ ಕೊಡದಲ್ಲೇ ಈ ನಮ್ಮನ್ನೆಲ್ಲ ಈ ಥರ ಎದುರಿಸೋ ಅಂತ ಅಂತ ಮಾಡ್ತಾರೆ ಆಮೇಲೆ ಬೇರೆ ಇದಕ್ಕೆಲ್ಲನೂ ಕೂಡ ನಮ್ಮಿಂದ ಕಂಪ್ಲೇಂಟ್ ಬಂದಿದೆ ಇವರೆಲ್ಲ ಜಮೀನು ಏನು ತೊಗೊಂಡಿದ್ದಾರೆ ನ್ಯಾಷನಲ್ ಎಲ್ಗೆ ಅವ್ರನ್ನೆಲ್ಲ ಕರ್ಸೋದು ಇವ್ರನ್ನೆಲ್ಲ ಬೇರೆ ಇವ್ರನ್ನ ಶಿಷ್ಯಂದಿರು ಇಟ್ಕೊಳೋದು ನನಗೆ ಒಬ್ಬರು ಫೋನ್ ಮಾಡಿದ್ರು ಲಾಸ್ಟ್ ಮಂತು ನಾನು ಬಂದು ಇವ್ರ ಹತ್ರ ಇದು ಮಾಡ್ತೀವಿ ನೋಡಿದ್ರೆ ಐದು ಪರ್ಸೆಂಟ್ ಕೊಡಿ ನಮ್ಗೆ ಎರಡು ಪರ್ಸೆಂಟ್ ಅವ್ರಿಗೆ ಮೂರು ಪರ್ಸೆಂಟ್ ಅದನ್ನು ಕೂಡ ಐ ಆರ್ ಆಫೀಸರಿಗೆ ಕಂಪ್ಲೇಂಟ್ ಮಾಡಿದ್ರು ಲಿಖಿತ್ವಾಗಿ ಈ ಥರ ಎಲ್ಲ ನಡೀತಾ ಇದೆ ಸೊ ನಮಗೆ ಒನ್ ಒನ್ ಟು ಕರ್ಸಿಬಿಟ್ಟು ಬೆದರಿಕೆ ಹಾಕೋ ಏನಿದೆ ನಾವು ಬಂದರೆ ಇಲ್ಲಿ ರೈತರು ನಾವೇನು ಮಾಡ್ತೀವಿ ನಮ್ಮ ಹಕ್ಕು ಕೇಳೋಂಥ ಹಕ್ಕು ನೀವು ಸಕಾಲದಲ್ಲಿ ಭೂ ಪರಿಹಾರ ಕೊಟ್ಟರೆ ನಾವು ದಿನ ಬಂದು ಇಲ್ಲಿ ಕೇಳಬೇಕು ಸರ್ ಒನ್ ಒನ್ ಟು ಕರ್ಸಿ ನನಗೆ ಇಲ್ಲ ನನಗೆ ಇಲ್ಲ ರೈತರಿಗೂ ಕೂಡ ರೈತರಿಗೂ ಕೂಡ ಹೆದರ್ಸ್ತಾರೆ ಇವರು ಅರವತ್ತೆಂಟು ಲಕ್ಷ ಬರಬೇಕು ಮೂವತ್ತೆರಡು ಬಾರ್ ಒಂದು ಮತ್ತು ಇಪ್ಪ ಮೂವತ್ತೆರಡು ಬಾರ್ ಇಪ್ಪತ್ತ್ ಮೂರರಲ್ಲಿ ಎರಡು ಸೇರಿ ಅರವತ್ತೆಂಟು ಲಕ್ಷ ರೂಪಾಯಿ ನಮಗೆ ಬರಬೇಕು ಯಾವ ಗ್ರಾಮಕ್ಕೆ ಸೇರುತ್ತೆ ತಿಪ್ಪಗೋಣಹಳ್ಳಿ ತ್ಯಾಮಗೊಂಡ್ಲು ಹೋಗ್ಲಿ ಹಿಂದೆ ಇದ್ದಂಥ ಎಸ್ ಎಲ್ ಎವು ಜೂನ್ ತಿಂಗಳ ಮಧ್ಯಭಾಗದಲ್ಲಿ ಅವರು ರಿಟೈರ್ಡ್ ಆಗೋಂಥ ಈ ಮುಂಚೆನೆ ಎಲ್ಲ ಪ್ರಕ್ರಿಯೆಗಳನ್ನ ಮಾಡಿಬಿಟ್ಟಿದ್ದಾರೆ ಆ ಪ್ರಕ್ರಿಯೆ ಮಾಡಿ ಮುಗಿಸಿದ್ರೂ ಇವರು ತಮ್ಮ ಕೊಟ್ಟು ಅಮೌಂಟನ್ನು ನಮ್ಮ ಇದಕ್ಕೆ ಹಾಕ್ಬೇಕು ಅಕೌಂಟ್ಗೆ ಹಾಕಬೇಕು ಎನ್ ಎಚ್ ಎಂದೂ ದುಡ್ಡು ಬಂದಿದೆ ಅದನ್ನೇ ಬರೀತಾರೆ ಸ ಅವರು ಇದಕ್ಕೆ ಅವ್ರು ಐ ಆರ್ ಆಫೀಸರ್ಗೆ ಬರೀತಾರೆ ನಮಗೆ ನೋಟಿಸ್ ಕೊಡ್ತಾರೆ ಈ ಥರ ಇದು ಬಂದಿದೆ ಅಂತ ಹೇಳ್ಬಿಟ್ಟು ಬರೀತಾರೆ ನಾವು ಅವರಿಗೆಲ್ಲ ಬರೆದಿರಿ ಅವ್ರು ಲೆಟ್ರ್ ಬರ್ದ್ರೆ ಇಮಿಡಿಯಾಗಿ ರಿಲೀಸ್ ಮಾಡಿ ಅಂತಂದರೆ ಮತ್ತೆ ಅವ್ರಿಗೆ ಕ್ಲಾರಿಫಿಕೇಶನ್ ಬರೀತಾರೆ ಎಷ್ಟು ಪರ್ಸೆಂಟ್ ಕಮಿಷನ್ ಕೇಳಿದರು ಅವ್ರ ಶಿಷ್ಯಂದಿರು ಬಂದು ಐದು ಪರ್ಸೆಂಟ್ ಇವ್ರಿಗೆ ಮೂರು ಪರ್ಸೆಂಟ್ ಅವ್ರಿಗೆ ಎರಡು ಪರ್ಸೆಂಟ್ ನೀವು ಒಪ್ಕೊಂಡ್ರ ಸರ್ ನೀವು ಒಪ್ಕೊಂಡ್ರೆ ಒಂದು ರೂಪಾಯಿ ಒಂದು ರೂಪಾಯಿ ನಮ್ಮ ಸಂಸ್ಥೆ ಕೊಡೋಲ್ಲ ನಾನು ಅವತ್ತೇ ಕಡ ಕಂಡಿದ್ದು ನಮ್ಮ ಸಂಸ್ಥೆಯವರು ಇಷ್ಟೆಲ್ಲ ಎರಡು ಸಾವಿರದ ಇಪ್ಪತ್ತೊಂದರಿಂದ ನಾವು ಇದನ್ನ ಲ್ಯಾಂಡನ್ನು ಇದರಲ್ಲಿ ಪಂಚಾಯಿತಿನ ಮಾಡಿಸ್ಬೇಕಾದ್ರು ಒಬ್ರು ಸಸ್ಪೆಂಡ್ ಮಾಡಿಸಿದ್ವಿ ಒಂದು ಟೀಮೇ ಮಾಡಿಸಿದ್ವಿ ನಾವು ಅದಕ್ಕೆ ಎನ್ಕ್ವೈರಿ ಟೀಮ್ ಅಂತ ಗೌರ್ಮೆಂಟಿಂದಾನೆ ಅಂಥ ಸಂಸ್ಥೆ ನಮ್ಮ ಒಂದು ರೂಪಾಯಿ ಬ್ರೇಕ್ ಕೊಡೋಲ್ಲ ಹತ್ತಾರು ಸಾವಿರ ಜನಕ್ಕೆ ಅವ್ರು ಉದ್ಯೋಗ ಕೊಟ್ಟಿರೋ ಗಾರ್ಮೆಂಟ್ಸಲ್ಲಿ ಬೆಂಗಳೂರಲ್ಲಿ ಇದೆ ಇಲ್ಲಿ ನೆಲಮಂಗ್ಲ ಗೊಲ್ಲಲ್ಲಿ ಇದೆ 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 ಆಮೇಲೆ ಇವರು ಮೊನ್ನೆ ಎಲೆಕ್ಷನ್ ಆಯ್ತಲ್ಲ ಬಸವರಾಜ್ ಬೊಮ್ಮೆಯವರು ಅಲ್ಲಿ ಕೂಡ ನಮ್ದು ಒಂದು ಎರಡು ಸಾವಿರ ಹಿಂದೂಪುರದಲ್ಲಿದೆ ಹತ್ತಾರು ಸಾವಿರ ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ ಅಂಥ ಸಂಸ್ಥೆ ಯಾರಿಗೂ ಒಂದು ರೂಪಾಯಿ ಬ್ರೈಪ್ ಕೊಡಲ್ಲ ಅಂತ ನಾವು ಕಡಾಖಂಡಿತವಾಗಿ ಹೇಳಿಬಿಟ್ಟಿದ್ದೀವಿ ಕಮಿಷನ್ ಕೊಟ್ಟಿದ್ರೆ ನಾನೊಬ್ಬ ರಿಟೈರ್ಡ್ ತಹಶೀಲ್ದಾರ್ ಆಗಿ ನಾವು ಅದಕ್ಕೆ ಸಪೋರ್ಟ್ ಮಾಡ್ತಿರ್ಲಿಲ್ಲ ನಮ್ಮ ಸಂಸ್ಥೆಯವರು ಅದ್ರ ಲೋಕಾಯುಕ್ತ ಕೊಡಬೇಕು ಅಂತ ಹೇಳಿ ಇದು ಮಾಡಿದಾಗ ಅವರು ಬೇಡ ಇನ್ನ ಹೊಸ್ದಾಗಿ ಬಂದಿದ್ದಾರೆ ಸ್ವಲ್ಪ ತಾಳ್ಮೆಯಿಂದ ಇರೋಣ ಅದಕ್ಕೂ ಮೀರು ಹೋದಾಗ ಲೋಕಾಯುಕ್ತ ಸಂಸ್ಥೆಗೆ ಕೊಡೋಣ ಎನ್ಕ್ವೈರಿ ಮಾಡಿಸೋಣ ಅಂತ ಅವ್ರು ನಮ್ಮ ಎಮ್ ಡಿ ಅವರು ಹೇಳಿದ್ರು ಅಂತೇಳಿ ಎಮ್ ಇವರು ಎಸ್ ಎಲ್ ಎನ್ ಎಚ್ ಐ ಫಾರ್ಟಿ ಏಟ್ ನೀವುಗಳ ಪ್ರಕಾರ ಇಲ್ಲಿ ಕಮಿಷನ್ ಖಂಡಿತ ನೋಡಿ ಇವರೆಲ್ಲ ಶಿಷ್ಯನದಲ್ಲಿ ಇಟ್ಕೊಂಡಿದ್ದಾರೆ ಶಿಷ್ಯನಲ್ಲಿ ಇಟ್ಕೊಂಡು ಆಮೇಲೆ ಸರ್ವೇರ್ಗಳನ್ನೆಲ್ಲನೂ ಬಿಡ್ತಾರೆ ಅವರೆಲ್ಲ ಬಂದು ನಮ್ಮ ಹತ್ರ ಈ ಥರ ನೀವೇ ಮೇಡಮ್ ಹತ್ರ ಮಾತಾಡ್ಬಿಡಿ ಸರ್ ನಮ್ಗೆ ಆಗೋಲ್ಲ ಅಂತೇಳಿ ಅವರು ಕೂಡ ಸರ್ವೇರ್ನೂ ಕೂಡ ಇದನ್ನ ಮಾಡ್ತೀನಿ ನರಸಿಂಹ್ಮೂರ್ತಿ ಅಂತೇಳಿ ಒಬ್ಬ ಸರ್ವೇರ್ ಇದ್ದ ಏನು ಮಾಡ್ದ ಹಿಂದೆ ಲೋಕಾಯುಕ್ತ ಡಿಸ್ಮಿಸ್ ಆಗಿ ಇಲ್ಲಿ ಇದರಲ್ಲಿ ಇದ್ದ ತಾತ್ಕಾಲಿಕವಾಗಿ ಅವನು ಇದನ್ನು ಮಾಡ್ಕೊಂಡು ಅದಕ್ಕೆ ನಾನು ಇನ್ನೊಂದು ಸರಿ ಎಲ್ಲಿ ಸಿಗಾಕೊಂಡು ನಾನು ಹಿಂಸೆ ಮಾಡಬೇಕು ಕಾನೂನು ಅಡಿನಲ್ಲಿ ನಾನು ಮನೆಗೆ ಹೋಗ್ಬೇಕು ಜೈಲಿಗೆ ಹೋಗ್ಬೇಕು ಅಂತೇಳಿ ಕೆಲಸ ಬಿಟ್ಟು ಹೋಗ್ಬಿಟ್ಟಂಥ ಸೋಮಣ್ಣ ಸಾಹೇಬ್ರು ಇದನ್ನೆಲ್ಲ ಗಮನಿಸಿ ಈಗ ಆಗ್ತಕ್ಕಂಥ ಇದು ಇದ್ರ ಈ ಆಫೀಸಲ್ಲಿ ಆಗ್ತಕ್ಕಂಥ ಈ ಅಧಿಕಾರಿಯಿಂದ ಆಗ್ತಕ್ಕಂಥ ಅನ್ಯಾಯಗಳು ಮತ್ತು ಕಿರುಕುಳಗಳನ್ನು ಕೂಡಲೇ ಇವ್ರನ್ನ ವರ್ಗಾವಣೆ ಮಾಡಿಸ್ಬೇಕು ಇಲ್ಲ ಸಸ್ಪೆಂಡ್ ಮಾಡಿಸ್ಬೇಕು ಈ ರಾಷ್ಟ್ರೀಯ ಹೆದ್ದಾರಿ ಬೇಗ ಪೂರ್ಣಗೊಳಿಸೋದಕ್ಕೆ ಇಂಥರ ಅಸಹಕಾರ ಮತ್ತು ರೈತರಿಗೆ ಭೂಪರಿಹಾರ ಕೊಡೋ ವಿಳಂಬ ಮಾಡ್ದಲೇ ಆ ಪೊಸಿಷನ್ ಕೊಡದಲ್ಲೇ ವಿಳಂಬಾಕೋದಕ್ಕೆ ಇವರೇ ಕಾರಣ ಸೊ ಹಾಗಾಗಿ ಮಾನ್ಯ ಭೂ ಸಾರಿಗೆ ಸಚಿವರು ಮಾನ್ಯ ಶಾಸಕರು ನೆಲಮಂಗ್ಲ ವಿಧಾನಸಭೆ ಮನೆ ಮನ ಘನ ಶಾಸಕರು ಇವ್ರನ್ನ ಕೂಡಲೇ ವರ್ಗಾವಣೆ ಮಾಡಿಸ್ಬೇಕು ಅಂತೇಳಿ ಅವರೆಲ್ಲ ನೋತ್ರ ನಾವು ಒತ್ತಾಯ ಮಾಡ್ತೀವಿ